Sharana Kalaburagi YouTube ಚಾನಲ್ಗೆ ಸ್ವಾಗತ ಸ್ವಾಗತ. ಎಲ್ಲರೂ ಫ್ರೆಂಡ್ಸ್ ಈ ವಿಡಿಯೋ ನೋಡಿ ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ನೋಡಿ. ಕ್ಯಾರೆಟ್ ಈ ನಮ್ಮ ದೇಹಕ್ಕೆ ಬೇಕಾಗುವ ಸಾಮ ಕ್ಯಾರೆಟು ಅಷ್ಟೊಂದು ಒಳ್ಳೆಯದಾದ ಕ್ಯಾರೋಟ್. ಇದು ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲನ್ನು ಹೊರಗಡೆ ಹಾಕ್ತದೆ, ಕೆಟ್ಟ ಕೊಬ್ಬುಗಳನ್ನು ಹೊರಗಡೆ ಹಾಕ್ತದೆ. ಮತ್ತು ನಾರಿನ ಅಂಶ ಇದರಲ್ಲಿ ಬಹಳಷ್ಟು ಉತ್ತಮವಾದ ಇದರಲ್ಲಿ ಉತ್ಪತ್ತಿ ಆಗ್ತದೆ. ಮತ್ತು ಹಾರ್ಮೋನಿಯಮ್ ಒನ್ ಒಂದೇ ಬ್ಯಾಲೆನ್ಸ್ನಲ್ಲಿ ಇಡ್ತದೆ. ಇದು ಮುಖ್ಯವಾದ ನಮ್ಮ ಶರೀರಕ್ಕೆ ಬೇಕಾಗುವ ಒಂದು ಕ್ಯಾರೆಟು ಒಳ್ಳೆಯ ಆರೋಗ್ಯಕ್ಕೆ ವಿಟಮಿನ್ ಎ. ಇದು ನಮ್ಮ ಬಹಳಷ್ಟು ಉತ್ತಮವಾದ ಕ್ಯಾರೆಟು. ಇದರಲ್ಲಿ ಒಂದು ಬಲು ದೊಡ್ಡದಾದ ರಾಮಬಾಣ. ಈ ಟಿಪ್ಸನ್ನು ನೀವು ಉಪಯೋಗಿಸಿ ನೋಡಿ. ಒಳ್ಳೆಯ ಒಂದು ಕ್ಯಾರೆಟ್ ಜ್ಯೂಸ್ ಮಾಡಿ ಕುಡೀರಿ. ಹೆಂಗಂದರೆ ಮನುಷ್ಯನ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಹೊರಗಡೆ ಆಗ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತದೆ, ಬ್ಲಡ್ದಲ್ಲಿ ರಕ್ತದಲ್ಲಿ ಏನಾದರೂ ಕೆಟ್ಟದ್ದು ಅಂಶ ಇದ್ದರೆ ಹೊರಗಡೆ ಆಗ್ತದೆ. ಆದರೆ ದಿನ ಒಂದು ಎರಡು ಕ್ಯಾರೆಟ್ ತಿನ್ನಬೇಕು, ಒಂದು ವಾರ ಎರಡು ವಾರ ತಿನ್ನಬೇಕು, ಒಂದೇ ದಿನ ಎರಡು ದಿನಕ್ಕೆ ಆಗಲ್ಲ. ಒಳ್ಳೆಯದಿದು ನಮ್ಮ ಮನೆ ಮದ್ದು, ಉತ್ತಮವಾದ ಇದು ಸ್ಪೆಷಾಲಿಟಿ. ಇದರಂಥ ಕ್ಯಾರೆಟು ಅಂತ ಇದರಲ್ಲಿ ಯಾವುದೂ ಇಲ್ಲ. ಇದು ಹೆಂಗಂದರೆ ಇದು ಭೂಮಿಯಲ್ಲಿ ಮಣ್ಣಲ್ಲಿ ಬೆಳೆಯುವ ಇದು ಕ್ಯಾರೆಟು. ಇದರ ಜೊತೆಗೆ ಬಿಟ್ರೋಟು, ಆಲೂಗಡ್ಡೆ, ಮತ್ತು ಕಡಲೆಕಾಯಿ ಬೀಜ, ಶೇಂಗದಾಣಿ, ಮತ್ತು ಇದು ಶುಂಠಿ, ಮತ್ತು ಅರಿಶಿಣ, ಇವೆಲ್ಲ ನೆಲದಲ್ಲಿ ಭೂಮಿಯಲ್ಲಿ ಬೆಳೆಯುವಂಥ ಇದು ನಮ್ಮ ಶರೀರಕ್ಕೆ ಒಳ್ಳೆಯದು. ಇದನ್ನು ಬಹಳಷ್ಟು ನಾವು ಪ್ರಯತ್ನ ಮಾಡಿ ಉಪಯೋಗಿಸಿರಿ. ಕ್ಯಾರೆಟಿನಂಥ ಮಹಿಮಾ ಎಲ್ಲಿ ಇಲ್ಲ, ಯಾವುದ್ರದಲ್ಲಿ ಸಿಗಲ್ಲ. ಅಷ್ಟೊಂದು ಉತ್ತಮವಾದ ಈ ಕ್ಯಾರೆಟು ನಮ್ಮ ರಾಮಬಾಣ ಅಂದರೆ ಒಳ್ಳೆಯ ಒಂದು ನಾರಿನ ಅಂಶ ಇದರಲ್ಲಿ. ಕ್ಯಾಲ್ರಿ ಬರಲ್ಲ, ಬಿ ಪಿ ಒಂದೇ ಲೆವೆಲ್ ಇರ್ತದೆ, ಶುಗರಿಗೆ ಹೋಗಲಾಡಿಸ್ತದೆ, ಎಲ್ಲದಕ್ಕೂ ಒಳ್ಳೆಯದಿದು. ಕಣ್ಣಿಗಂತೂ ಇನ್ನೂ ಉತ್ತಮವಾದ ಒಳ್ಳೆಯದು. ನಾನು ಪ್ರತ್ಯಕ್ಷವಾಗಿ ಪರೀಕ್ಷೆ ಮಾಡಿ ನೋಡಿದ್ದೀನಿ. ಕಣ್ಣನ್ನು ಸ್ವಲ್ಪ ಸ್ವಲ್ಪ ಮಂಜು ಮಂಜು ಆಗಿದ್ದರೆ ಅದನ್ನು ನಾನು ಕ್ಯಾರೆಟ್ ತಿಂದಿದ್ದೀನಿ. ತಿಂದ ತಕ್ಷಣ ಯಾವ ಥರ ಅಂದರೆ ಒಂದು ನವತೇಜ ಬಂದಂಗೆ ಆಗ್ತದೆ ಕಣ್ಣಿಗೆ. ಅದಕ್ಕೆ ಇದನ್ನು ನಾನು ನಿಮಗೆ ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ.
ಒಳ್ಳೆಯ ಒಂದು ಜ್ಯೂಸ್ ಮಾಡಿ ಕುಡೀರಿ ಮಕ್ಕಳಿಗೆ. ಕುಡಿಲಿಲ್ಲ ಅಂದರೆ, ತಿನ್ನಲಿಲ್ಲ ಅಂದರೆ ಜ್ಯೂಸ್ ಮಾಡಿ ಕುಡೀರಿ. ಸಕ್ಕರೆ ಹಾಕಿರಿ ಅವ್ರ ಎದುರುಗಡೆ, ಬೆಲ್ಲ ಹಾಕಿ. ಒಳ್ಳೆಯ ಆರೋಗ್ಯಕ್ಕೆ ಈ ನಮ್ಮ ಕ್ಯಾರೆಟಿನ ಅಂಶ ನಮ್ಮ ಶರೀರದಲ್ಲಿ ಯಾವಾಗಲೂ ಪ್ರತಿದಿನ ತಿನ್ನಬೇಕು. ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೆಯದು. ನಾನು ತಿಂತಾಯಿದ್ದೀನಿ, ನೀವು ತಿನ್ನಿ ಫ್ರೆಂಡ್ಸ್. ಈ ನನ್ನ ಕ್ಯಾರೆಟಿನ ಒಂದು ಈ ವಿಡಿಯೋ ನೋಡಿ, ಇದರಲ್ಲಿ ಏನಾದರೂ ಯೋಗಕ್ಷೇಮ ಇದ್ದರೆ ತಿಳಿಸಿ. ಒಳ್ಳೆಯ ಒಂದು ಈ ಮನೆ ಮದ್ದು, ಈ ಹೆಲ್ತ್ ಟಿಪ್ಸಿಗೆ ಒಳ್ಳೆಯ ಒಂದು ಕ್ಯಾರೆಟ್ಸು, ಉತ್ತಮವಾದ ಈ ಕ್ಯಾರೆಟ್ಸು ಬಹಳಷ್ಟು ಒಳ್ಳೆಯದು. ಭೂಮಿಯಲ್ಲಿ ಬೆಳೀತದೆ ಇದು ಒಳಗಡೆ, ಅಂತ ಇಂಥ ಅಲ್ಲ ಇದು. ಸುಮ್ಮನೆ ಮಾಮೂಲಿ ಮೇಲೆ ಇದಕ್ಕೆ ದವಾ ಹಾಕಲ್ಲ, ಏನೂ ಇಲ್ಲ. ಆದರೆ ಸೊಪ್ಪಿಗೆ ದವಾ ಬೀಳ್ತದೆ. ಇದರಲ್ಲಿ ಮಹಿಮೆ ಅಂದರೆ ಈ ಮಣ್ಣಲ್ಲಿ, ಭೂಮಿ ತಾಯಿಯಲ್ಲಿ ಬೆಳೆದಂಥ ಈ ಕ್ಯಾರೆಟು, ಕಡಲೆ ಬೀಜ, ಶುಂಠಿ, ಅರಿಶಿಣ, ಆಲೂಗಡ್ಡೆ ಇವೆಲ್ಲನೂ, ಗೆಣಸ ಇವೆಲ್ಲ. ಮತ್ತು ಕ್ಯಾನ್ಸರ್ ಬರಲ್ಲ. ಕ್ಯಾನ್ಸರ್ ಬಂದಿದ್ದರೆ ಹೋಗಲಾಡಿಸ್ತದ. ಕ್ಯಾನ್ಸರ್ ಬರೋದಕ್ಕೆ ಒಂದು ಎದುರುಗಡೆ ಇದು ಯಾವ ಥರ ಅಂದರೆ ಸ್ಟಾಪ್ ಮಾಡ್ತದೆ, ಬರೋದಕ್ಕೆ ಸ್ಟಾಪ್ ಮಾಡ್ತದೆ, ಮುಂದಕ್ಕೆ ನಮಗೆ ಬರಗೊಡಲ್ಲ ಅದು. ಈ ಕ್ಯಾರೆಟಿನ ಮಹಿಮೆ ಅಷ್ಟೊಂದು ತಾಕತ್ತದ ಇದರಲ್ಲಿ. ನಾರಿನಂಶ ಅಂತಂದರೆ ಅಷ್ಟೊಂದು ಒಳ್ಳೆಯ ಆರೋಗ್ಯಕರವಾದ ಇದು. ಕ್ಯಾನ್ಸರ್ ಬರಲ್ಲ, ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಆಗ್ತದೆ, ಫೈಬರ್ ಅಂಶ ಜಾಸ್ತಿ ಆಯ್ತು ಇದರಲ್ಲಿ. ವಿಟಮಿನ್ ಎ, ಪ್ರತಿ ವಿಟಮಿನ್ ಎ ಬೇಕು ಮನುಷ್ಯನಲ್ಲಿ. ಬಹಳಷ್ಟು ನರನಾಡಿ ಮೂಳೆಗಳಿಗೆ ಈ ಕೋಲ್ ಈ ಬ್ಲಡ್ ಸರ್ಕ್ಯುಲೇಷನ್ ಐತಲ್ಲ ಫುಲ್ ಶರೀರದಲ್ಲಿ, ಬ್ಲಡ್ದಲ್ಲಿ ಕೆಟ್ಟದಾದ ಯಾವುದಾದ್ರೂ ಒಂದು ಕೆಟ್ಟದು ಇದ್ದರೆ ಅದನ್ನು ಹೊರಗಡೆ ಹಾಕ್ತದೆ. ಅಷ್ಟು ತಾಕತ್ತೈತಿ ಇದರಲ್ಲಿ. ನಾನಂತೂ ಫಸ್ಟ್ ಫಸ್ಟ್ ಒಂದನೇ ನಂಬರ್ ಅಂದರೆ ಕ್ಯಾರೆಟು ತಿಂದು ಕಣ್ಣಿನ ಒಂದು ಇದನ್ನು ನಾನು ಟೆಸ್ಟ್ ಮಾಡಿದ್ದೀನಿ. ಕಣ್ಣು ಒಂಥರ ಮಂಜು ಮಂಜು ಕಂಡಿದ್ದರೆ ಈ ಕ್ಯಾರೆಟ್ ತಿಂದು ನೋಡಿದ್ದೀನಿ, ಜ್ಯೂಸ್ ಕುಡಿದು ನೋಡಿದ್ದೀನಿ, ಒಳ್ಳೆಯದದ. ಈ ಕ್ಯಾರೆಟಿನಂಥ ಒಂದು ಹೆಲ್ತಿಗೆ ಬೆನಿಫಿಟ್ ಭಾಳಷ್ಟು ಐತಿ ಇದರಲ್ಲಿ. ಇದು ಈ ಫ್ರೆಂಡ್ಸ್, ಇದು ನೋಡಿ, ವಿಡಿಯೋ ನೋಡಿ, ಚೆನ್ನಾಗಿ ಅನಿಸಿದ್ರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. ಓಕೆ, ಬಾಯ್.